ಅಹಿಂದ ಕರ್ನಾಟಕ ಹಿಂದುಳಿದ ವರ್ಗಗಳ ದಲಿತರ ಒಕ್ಕೂಟದ ವತಿಯಿಂದ ಮೈಸೂರು ಜಿಲ್ಲೆಯ ಅಧ್ಯಕ್ಷರ ಹಾಗೂ ಪದಾಧಿಕಾರಿಗಳ ಆಯ್ಕೆ. ಮೈಸೂರಿನ ಜಲದರ್ಶಿನಿಯಲ್ಲಿ ಅಹಿಂದ ಕರ್ನಾಟಕದ ಅಲ್ಪಸಂಖ್ಯಾತರ ಹಿಂದುಳಿದ ವರ್ಗಗಳ ದಲಿತರ ಒಕ್ಕೂಟದ ವತಿಯಿಂದ ನೂತನ ಪದಾಧಿಕಾರಿಗಳ ಹಾಗೂ ಜಿಲ್ಲಾ ಅಧ್ಯಕ್ಷರ ಆಯ್ಕೆಯನ್ನು ಮಾಡಲಾಯಿತು. ಇನ್ನು ಅಹಿಂದ ಮೈಸೂರು ಜಿಲ್ಲೆಯ ನೂತನ ಅಧ್ಯಕ್ಷರಾಗಿ ಸ್ವಾಮಿಗೌಡ ಅವರನ್ನು ಆಯ್ಕೆ ಮಾಡಲಾಯಿತು. ರಾಜ್ಯ ಉಪಾಧ್ಯಕ್ಷರಾದ ಶಿವಣ್ಣ, ಮೈಸೂರು ಜಿಲ್ಲಾ ಮಹಿಳಾ ಅಧ್ಯಕ್ಷರಾದ ಕಮಲಾ ಅನಂತರಾಮ್ ಅವರ ನೇತೃತ್ವದಲ್ಲಿ ನೂತನ ಜಿಲ್ಲಾ ಅಧ್ಯಕ್ಷರನ್ನು ಆಯ್ಕೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಅಹಿಂದ ಕರ್ನಾಟಕ ಅಲ್ಪಸಂಖ್ಯಾತರ ಹಿಂದುಳಿದ ವರ್ಗಗಳ ದಲಿತರ ಒಕ್ಕೂಟದ ಪದಾಧಿಕಾರಿಗಳು, ಸದಸ್ಯರು ಸೇರಿದಂತೆ ಹಲವು ಗಣ್ಯರು ಹಾಜರಿದ್ದರು. ಇನ್ನು ನೂತನ ಅಧ್ಯಕ್ಷರಾದ ಸ್ವಾಮಿಗೌಡ ಅವರಿಗೆ ಪದಾಧಿಕಾರಿಗಳು ಹಾಗೂ ಸದಸ್ಯರು ಅಭಿನಂದನೆ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಪ್ರಚಾರ ಸಮಿತಿಯ ಅಧ್ಯಕ್ಷರಾದ ಬಸವರಾಜ್, ಅಹಿಂದ ಸಂಚಾಲಕರಾದ ಕೃಷ್ಣ ಹೊಸೂರು, ರಾಜ್ಯ ಅಹಿಂದ ಉಪಾಧ್ಯಕ್ಷರಾದ ಕೆಂಪಣ್ಣ ಕೆಎಸ್ ಉಂಡಿ, ರಾಜ್ಯ ಉಪಾಧ್ಯಕ್ಷರಾದ ಶಿವಣ್ಣ, ರಾಜ್ಯ ಕಾರ್ಯದರ್ಶಿ ಉಚ್ಚಯ್ಯ, ರಾಜ್ಯ ಸಂಘಟನೆ ಕಾರ್ಯದರ್ಶಿ ನಾಗಶೆಟ್ಟಿ, ಐಎನ್ಬಿಸಿ ಡಬ್ಲ್ಯೂಎಫ್ ರಾಜ್ಯ ಉಪಾಧ್ಯಕ್ಷರಾದ ರಾಜೇಶ್ ಎಂ ಹೊಸ ಕಾಮನಕಪ್ಲು, ಮೈಸೂರು ಜಿಲ್ಲಾ ಅಹಿಂದ ಅಧ್ಯಕ್ಷರಾದ ಸ್ವಾಮಿಗೌಡ, ಮೈಸೂರು ಜಿಲ್ಲಾ ಮಹಿಳಾ ಅಧ್ಯಕ್ಷರಾದ ಸಹನಾ, ಮೈಸೂರು ಜಿಲ್ಲಾ ಅಹಿಂದ ಪ್ರಧಾನ ಕಾರ್ಯದರ್ಶಿ ಕಮಲಾ ಅನಂತರಾಮ್, ಮೈಸೂರು ನಗರ ಅಹಿಂದ ಅಧ್ಯಕ್ಷರಾದ ಸುಶೀಲಾ, ಜಿಲ್ಲಾ ಅಹಿಂದ ಉಪಾಧ್ಯಕ್ಷರಾದ ಸಿದ್ದನಾಯಕ, ನಂಜನಗೂಡು ತಾಲೂಕು ಅಹಿಂದ ಅಧ್ಯಕ್ಷರಾದ ಆರ್ ಮಹಾದೇವ್, ಗುಂಡ್ಲುಪೇಟೆ ತಾಲೂಕು ಅಹಿಂದ ಅಧ್ಯಕ್ಷರಾದ ರೇವಣ್ಣ, ಚಾಮರಾಜನಗರ ತಾಲೂಕು ಅಧ್ಯಕ್ಷರಾದ ಬೀರೇಶ್ ಸಂತೋಷ್, ಅಹಿಂದ ಸದಸ್ಯರಾದ ಎಂ ರಾಘು, ವಕೀಲರು ಹೊಸ ಕಾಮನಕಪ್ಲು ಸೇರಿದಂತೆ ಹಲವು ಗಣ್ಯರು ಹಾಜರಿದ್ದರು.
ನಮ್ಮ ಶಿವಣ್ಣವ್ರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ, ಹಾಗೂ ನನಗೆ ಕುರಿಹಟ್ಟಿ ಬಸವರಾಜಣ್ಣವರು ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ದರು, ಸಿದ್ದರಾಮಯ್ಯ ಸಾಹೇಬರಿಗೆ ಆಪ್ತರು, ಗೆಳೆಯರು, ಅವ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ, ನಮ್ಮ ಕೆಂಪೇಶ್ವರ ದೊಡ್ಡಿ ಕೆಂಪಣ್ಣವರು ಅವ್ರು ನಮ್ಮ ಜೊತೆನಲ್ಲಿ ಯಾವಾಗ ನಿಲ್ಲಬೇಕು. ನಮಗೆ ಏನು ಏನೋ ಒಂದು ಗೊತ್ತಿಲ್ಲದೆ ಇವಾಗ ಹೊಸದಾಗಿ ಹೆಜ್ಜೆ ಇಟ್ಟಿದ್ದೀವಿ, ಮೊದಲನೇ ಹೆಜ್ಜೆ ಇದು ನಮಗೆ. ಮುಂದಿನ ದಿನಗಳಲ್ಲಿ ಯಾವ ಥರ ನಡ್ಕೊಂಡು ಹೋಗ್ಬೇಕು ಅನ್ನೋಂಥ ನೀವು ನನಗೆ ಮಾರ್ಗದರ್ಶನ ಕೊಡ್ಬೇಕಂತ ಕೇಳ್ಕೊತೀನಿ. ಕಮಲಾ ಮೇಡಮ್ ನಾನು ಆವಾಗಲೇ ಹೇಳಿದ್ದೀನಿ, ನಾನು ದಿನನಿತ್ಯ ಅವ್ರನ್ನ ಅನುಸರಿಸ್ತೀನಿ. ಯಾಕೆಂದ್ರೆ ತುಂಬ ಚುರುಕಾಗಿದ್ದಾರೆ ಅವ್ರು. ರಾಜ್ಯ ರಾಜ್ಯ ಲೆವೆಲಲ್ಲಿ ಮಾತಾಡೋರು ಅವರು. ಈ ಅಹಿಂದ ಸಂಘಟನೆ ಇರೋದು ಉತ್ತರ ಕರ್ನಾಟಕದಲ್ಲಿ ಮಾತ್ರ ತುಂಬ ದೊಡ್ಡದಾಗಿ ನಡೀತಾ ಇದೆ. ಮೊನ್ನೆ ನಾವು ಬೆಂಗಳೂರಿಗೆ ಹೋಗಿದ್ದು, ಬೆಂಗಳೂರಿಗೆ ಹೋಗಿರ್ಬೇಕಾದ್ರೆ ನಮ್ಮ ಈ ಭಾಗದ ರಾಜ್ಯ ಅಧ್ಯಕ್ಷರಾದಂಥ ಶಿವಣ್ಣವ್ರು ಮಾತಾಡ್ಬೇಕಾದ್ರೆ ಅವ್ರು ಅವಕಾಶನೇ ಕೊಡ್ತಾ ಇರಲಿಲ್ಲ ಅವರು.
ಅದರಿಂದ ಅವ್ರಿಗೆ ಏನಾಗ್ಬಿಟ್ಟಿದೆ, ನಾವು ಉತ್ತರ ಕನ್ನಡ ಹುಬ್ಳಿಯಲ್ಲಿ ಕಾರ್ಯಕ್ರಮ ಮಾಡಬೇಕು ಅಂತ ತುಂಬಾ ಪ್ರಯತ್ನ ಮಾಡಿದ್ರು, ಮಾಡಿದ್ರೆ ಸಂತೋಷ ಹೋಗೋಣ. ಆದ್ರೆ ಉತ್ತರ ಕರ್ನಾಟಕದಲ್ಲಿ ಯಾವ ರೀತಿಯಲ್ಲಿ ಅಹಿಂದರ ಸಂಘಟನೆ ಮಾಡ್ತಾ ಇದ್ದಾರೆ, ನಾವು ಈ ಮೈಸೂರು ಭಾಗದಲ್ಲಿ ನಾವು ನಮ್ಮ ಸಿದ್ದರಾಮಯ್ಯ ತವರೂರು ಜಿಲ್ಲೆನಲ್ಲಿ ಅಹಿಂದರ ಸಂಘಟನೆ ಮಾಡಿ ಮುಂದಿನ ದಿನಗಳಲ್ಲಿ ನಾವು ಅಹಿಂದ ಸಂಘಟನೆ ಏನಿದೆ ನಮ್ಮ ಸಿದ್ದರಾಮಯ್ಯ ಜೊತೆ ನಿಲ್ಲುತ್ತೆ ಅಂತ ನಾವು ಮುಂದಿನ ದಿನಗಳಲ್ಲಿ ತೋರ್ಸೋಣ ಅಂತ ಹೇಳ್ತಾ ನನ್ನನ್ನು ಅಧ್ಯಕ್ಷರ ಆಯ್ಕೆ ಮಾಡಿ ಇಷ್ಟು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ. ನನಗೆ ಇವತ್ತು ತಾಲೂಕು ಅಧ್ಯಕ್ಷರುಗಳು ಬೇಕು. ಇಲ್ಲಿ ಇಲ್ಲಿ ಬಂದಿರತ್ತಂಥವ್ರು ಯಾರಾದರೂ ನಿಮಗೆ ಗೊತ್ತಿರೋಂಥವ್ರು, ನಮ್ಮ ಹಿಂದುಳಿದ ವರ್ಗದವರು ಯಾರಿದ್ದಾರೆ ನಮ್ಮ ಇದರಲ್ಲಿ ಅವ್ರಿಗೆ ಒಬ್ಬೊಬ್ಬರ ಹೆಸರನ್ನ ಕೊಡಿ, ನಾವು ಅದರಲ್ಲಿ ಇದು ಮಾಡಿ ನಾವು ಆಯ್ಕೆ ಮಾಡ್ಕೊಳ್ತೀವಿ ಅಂತ ಹೇಳ್ತೀನಿ.
ಇದಾರೆ, ನಿನ್ನೆ ಕೂಡ ಅಲ್ಲಿ ಇದ್ದಾರೆ.
ಹಾಗೆ ರಾಜಕೀಯವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಇದು ಪೂರಕವಾಗಿ ಕೆಲಸಗಳನ್ನ ಮಾಡಲೇಬೇಕಾಗ್ತದೆ. ಅದು ನಿಮ್ ಜವಾಬ್ದಾರಿ. ಇವತ್ತು
ಅವ್ರನ್ನ ನಾವು ಮುಂದಿನ ದಿನಗಳಲ್ಲಿ ಅನುಸರಿಸ್ತೀವಿ ಅಂತ ಹೇಳ್ತಾ ಕಮಲಾ ಅನಂತರಾಮ್ ಅವರು ಹಾಗೂ ಸುಶೀಲಾ ಮೇಡಮ್ ಅವರು ಮೈಸೂರು ನಗರ ಅಧ್ಯಕ್ಷರು, ಮಾದೇವಣ್ಣವರು, ರೇವಣ್ಣವರು ಗುಂಡ್ಲುಪೇಟೆ ತಾಲೂಕು ಅಧ್ಯಕ್ಷರು. ಈಗ ನಾನು ಇದೊಂದು ಸ್ಥಾನಕ್ಕೆ ಬರಬೇಕು ಅಂದರೆ ನನಗೆ ರೂವಾರಿನೇ ರೇವಣ್ಣವರು.
ಜಾತಿ ಮಾತಾಡ್ತಿದ್ದೀನಿ ಅಂದ್ರೆ ಯಾರು ಅನ್ಯತಾ ಭಾವಿಸೋ ಅಭ್ಯಂತರ ಏನಿಲ್ಲ. ಏಕೆಂದ್ರೆ ಇದು ಆ, ರಾಜಕೀಯವಾಗಿ ನಾವು ಮಾತಾಡುವಾಗ ಇದನ್ನೆಲ್ಲ ನಾವು ಸೇರಿಸಲೇಬೇಕಾಗುತ್ತೆ. ಕೆಲವೊಂದು ಜಾತಿಗಳನ್ನ ನಾವು ರೂಪಿಸ್ಬೇಕಾಗ್ತದೆ. ಈ ಐಂದ ಏನು ಜಿಲ್ಲಾ ಮೈಸೂರು ಜಿಲ್ಲೆಯಲ್ಲಿ ನೀವು ಹಮ್ಮಿಕೊಂಡಿದ್ರಿ ಅಧ್ಯಕ್ಷರೇ, ನಿಮ್ಮ ಒಂದು ಜವಾಬ್ದಾರಿ ಹೆಚ್ಚಿನದಾಗಿರ್ತದೆ. ಯಾಕೆಂದ್ರೆ ಬೇರೆ ತಾಲೂಕು ಬೇರೆ ಜಿಲ್ಲೆಗಳಿಗೆ ಹೋಲಿಸಿದ್ರೆ ಮೈಸೂರಿನಲ್ಲಿ ವಿದ್ಯಾವಂತರ ಸಂಖ್ಯೆ ಜಾಸ್ತಿ ಇದೆ. ನೀವು ಎಲ್ಲಾರನ್ನು ಒಗ್ಗೂಡಿಸ್ಕೊಂಡು ಹೋಗ್ಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ. ಈಗ ಸಾಹೇಬ್ರು ಬಸವರಾಜ್ ಸಾಹೇಬ್ರು ಹೇಳಿದ್ರು, ಹಿಂದುಳಿದವ್ರನ್ನ ನೀವು ಅಲ್ಪಸಂಖ್ಯಾತರನ್ನ ಮತ್ತೆ ದಲಿತರನ್ನ ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಹೋಗೋದ್ರಿಂದ ನೀವು ಒಂದು ಒಳ್ಳೆ ಉನ್ನತ ಸ್ಥಾನಕ್ಕೆ ನೀವು ಹೋಯ್ತೀರಿ. ನಾವೆಲ್ಲರೂ ಸೇರ್ಕೊಂಡು ಶಿವಣ್ಣ ಸಾಹೇಬ್ರು ಹೇಳ್ದಂಗೆ ಕಾಂಗ್ರೆಸ್ ಪಕ್ಷನ ಬಲಪಡಿಸೋ ಒಂದು ಕಾರ್ಯಕ್ರಮಗಳು ಆಗ್ಲೇಬೇಕು. ಇದರಿಂದ ಈಗ ನಾವು ಇಲ್ಲಿ ಬರೋದು ಆ ಅಲ್ಪಸಂಖ್ಯಾತರಲ್ಲಿ ಎಲ್ರಿಗೂ ಕ್ಲಾರಿಟಿ ಇದೆ, ಮೈನಾರಿಟೀಸು ಅವರೇ ಬರೋದು ಅಂತ. ದಲಿತರಲ್ಲೂ ಎಲ್ರಿಗೂ ಕ್ಲಾರಿಟಿ ಇದೆ, ಎಸ್ ಸಿ ಎಸ್ ಟಿಗಳು ಅಂತ. ಆದ್ರೆ ಆ ಹಿಂದುಳಿದ ಹಿಂದುಳಿದ ಅನ್ನೋದ್ರಲ್ಲಿ ತುಂಬಾ ಜನಕ್ಕೆ ಮಾಹಿತಿ ಇಲ್ಲ. ಕೆಲವ್ರಿಗೆ ಏನ್ ಅನ್ಕೋಬಿಟ್ಟಿದ್ದಾರೆ ಅಂದ್ರೆ, ಸಾಮಾನ್ಯ ವರ್ಗದಲ್ಲಿ ಕೆಲವ್ರು ಬರ್ತಾರೆ, ಹಿಂದುಳಿದ ವರ್ಗದವರು ಅಂದ್ರೆ ಬರೀ ಬಡವರು ಅಥವಾ ದೀನ ದಲಿತರು ಅಂತ ತಿಳ್ಕೊಂಡಿದ್ದಾರೆ. ಆ ಹಿಂದುಳಿದ ವರ್ಗದಲ್ಲಿ ನಮ್ಮ ರಾಜ್ಯದಲ್ಲಿ ಲಿಂಗಾಯತ ಸಮುದಾಯದಿಂದ ಹಿಡಿದು ಲಿಂಗಾಯತ ಆಗ್ಬೋದು.
ನೂರಕ್ಕೆ ಒಂದು ನಲ್ವತ್ತು ಪರ್ಸೆಂಟು ಜನ ಸೇರ್ಸೋರು ಅಂತ ನಾನು ಅನ್ಕೊಂಡಿದ್ದೀನಿ. ಇನ್ನು ಮುಂದೆ ಕೂಡ ಇವರು ಇದೇ ರೀತಿ ಜನ ಸೇರಿಸ್ಕೊಂಡು ಸಂಘಟನೆ ಮಾಡಿಕೊಂಡು ಬೆಳವಣಿಗೆಯನ್ನು ಮುಂದಕ್ಕೆ ಮಾಡ್ತಾ ಮಾಡ್ಕೊ ಹೋಗಲಿ ಅಂತ ಕೇಳ್ಕೊತೀನಿ.
ವೀರೇಶ್ ಅವರಿಗೆ ಧನ್ಯವಾದಗಳು.
ಸಂತೋಷ್ ಅವ್ರು ಮಾತಾಡಿ.
ರಾಜ್ಯ ಸಮಿತಿಯ ಉಪಾಧ್ಯಕ್ಷರಾದ ಶಿವಣ್ಣರವರೇ, ರಾಜು ಕೆಂಪಣ್ಣವರವರೇ, ಹುಚ್ಚಯ್ಯ ನಾಗಶೆಟ್ಟರವರೇ ಹಾಗೂ ಮ- ಮಹಿಳಾ ಘಟಕದ Sahana madam, Kamala madam, Sushila madam ಅವರೇ ಹಾಗೂ ತಾಲೂಕು ಅಧ್ಯಕ್ಷರುಗಳಾದ ಮಹಾದೇವ್ ರೇವಣ್ಣವರು, ವೀರೇಶ್ ಅವರೇ, ಬಂಧುಗಳೇ, ಇವತ್ತು ಈ ಒಂದು ಸಭೆ.
ಅವರು ಸೇರಿರಂತಹ ವ್ಯಕ್ತಿ. ಯಾಕೆಂದ್ರೆ ಅವ್ರ ಹಿಂದೆ ಅವರು ನಡ್ಕೊಂಡು ಬಂದಂತಹ ಒಂದು ಹಾದಿ ಹೇಗಿತ್ತು ಅಂತಂದ್ರೆ ಪ್ರತಿಯೊಬ್ರು ಕೂಡ ಅವರಿಗೆ ಒಂದು ದಾರಿ ಎರೆದ್ರು. ಈಗ ಹೇಗೆ ಒಂದು ದಾರಿ ಎರಿಬೇಕಾದ್ರೆ ಹಾಲು, ನೀರು, ಮೊಸರು ಎಲ್ಲಾನು ಹಾಕಿ ನಾವು ದಾರಿ ಎರಿತೀವಿ. ಆ ರೀತಿಯಾಗಿ ನಮ್ಮ ಸಾಹೇಬಂಗೆ ಎಲ್ಲಾರು ಕೂಡ ಕೈ ಜೋಡಿಸಿದ್ರಿಂದ ಇವತ್ತು ವಿಧಾನಸೌಧದಲ್ಲಿ ಅವರು ತಟ್ಟಿದ್ದಾರೆ. ಮೋ ಒಂದು ಬಾರಿ ಚಾಮುಂಡೇಶ್ವರಿಲಿ ಅವರಿಗೆ ಎಲ್ಲರೂ ಸೇರ್ಕೊಂಡು ಅವರಿಗೆ ಮೋಸ ಮಾಡಿದಂತಹ ಒಂದು ಉದ್ದೇಶನೇ ಎರಡನೇ ಬಾರಿ ಅವರು ಆಗೋದಕ್ಕೆ ಆಯ್ತು, ನಾಂದಿ ಆಯ್ತು. ಯಾಕೆಂದ್ರೆ ಈಗ ನಾವು ಕೂಡ ನೋಡಿ, ನಾವು ಒಂದು ಎನ್ ಜಿ ಒದಲ್ಲಿ ಇದ್ದಂತವ್ರು ಅಂತವ್ರು ನಾವ್ ಇವತ್ತು ನಾವು ಸಾಹೇಬಂಗೋಸ್ಕರ ನಾವು ರಾಜಕೀಯ ಪ್ರವೇಶ ಮಾಡಿದ್ವಿ. ಇವತ್ತು ನಮ್ಮ ಒಂದು ಸರ್ಕಾರ ಚೆನ್ನಾಗಿ ನಡಿಬೇಕು ಅಂತಂದ್ರೆ, ಸರ್ಕಾರದ ನಡಿಬೇಕು ಅಂದ್ರೆ ನಾವೆಲ್ಲರೂ ಸೇರಿದ್ರೆ ಮಾತ್ರನೇ ಸರ್ಕಾರ, ನಾವೆಲ್ಲ ಪ್ರಜೆಗಳಿದ್ರೇನೆ ಸರ್ಕಾರ ನಡಿಯಕ್ಕಾಗೋದು. ಇವತ್ತು ನೀವು ಯಾವುದೇ ಒಂದು ಕ್ಷೇತ್ರದಲ್ಲಿ ಆದ್ರೂ ಕೂಡ ಯಾಕೆಂದ್ರೆ ಇಲ್ಲಿ ಹೇಳಿದ್ರು ಬರೀ ನಾವು ಈ ಅಹಿಂದನ ನಾವು ಬರೀ ಚುನಾವಣೆಗೆ ಮಾತ್ರ ನಾವು ಸೀಮಿತ ಮಾಡ್ಕೋಬಾರ್ದು. ಈಗ ನೋಡಿ, ನಮ್ಮಲ್ಲಿ ಅಹಿಂದದಲ್ಲಿ ಮಕ್ಕಳುಗಳೆಲ್ಲ ಇವತ್ತೊಂದ್ ದಿವಸ ಯಂಗ್ಸ್ಟರ್ಗಳು ಇವತ್ತು ಏನಾಗ್ತಿದ್ದಾರೆ, ಹಾಳಾಗ್ತಿದ್ದಾರೆ. ಯಾಕಂದ್ರೆ ಎಲ್ಲ ರಾಜಕೀಯದ ಬಗ್ಗೆ ಮಾತಾಡಿದ್ರ, ನಾನ್ ಬರೀ ಒಂದೆರಡು ದಿನನಿತ್ಯ ನಡೆಯಂತ
ಕೆಲವು ಅನೈತಿಕ ಅವ್ಯವಹಾರಗಳು ಮಾಡಿ, ಭ್ರಷ್ಟಾಚಾರಗಳು ಮಾಡಿ, ಮೂಡಾದಲ್ಲಿ ಮೇಯ್ನ್ ಭ್ರಷ್ಟಾಚಾರಗಳು ಬಿ ಜೆ ಪಿಯವ್ರು ಮಾಡಿರೋದು, ಸಿದ್ದರಾಮಯ್ಯನವ್ರು ಮಾಡಿಲ್ಲ. ಸಿದ್ದರಾಮಯ್ಯನವರ ಧರ್ಮಪತ್ನಿಗೆ ಕೊಟ್ಟಂಥ ಒಂದು ಜಮೀನನ್ನು ಅಕ್ವೈರ್ ಮಾಡ್ಕೊಂಡು ಅವ್ರಿಗೆ ಅದ್ರ ಬದಲಿ ನಿವೇಶನ ಕೊಟ್ಟಿದ್ದಾರೆ. ಇವರು ಅಲ್ಲೇ ಕೆಸರಲ್ಲಿ ಕೊಡ್ಬೇಕಾಯ್ತು, ಇವ್ರು ಯಾಕೆ ಕೊಟ್ಟರು? ಅಲ್ಲಿ ಯಾರು ಪೀರಿಯಡಲ್ ಆಗಿದೆ? ಬಿ ಜೆ ಪಿ ಅವ್ರ ಪೀರಿಯಡಲ್ ಆಗಿರೋದು. ಸನ್ಮಾನ್ಯ ಸಿದ್ದರಾಮಯ್ಯನವರು ಸಿ ಎಂ ಆಗಿರಾಗ ನೋಟಿಫಿಕೇಶನ್ ಆಗಿಲ್ಲ, ಸಿದ್ದರಾಮಯ್ಯನವರು ಅದಕ್ಕೇನು ಕೊಡಿ ಅಂತ ಏನು ಕೇಳಿಲ್ಲ. ಅವ್ರ ಜಮೀನ, ಧರ್ಮಪತ್ನಿ ಜಮೀನ ಅಕ್ವೈರ್ ಮಾಡ್ಕೊಂಡು ಇವರು ಮೂಡಾದಲ್ಲಿ ಹಂಚ್ಕೊಂಡ್ಮೇಲೆ ಅವ್ರಿಗೆ ಪ್ರತಿಫಲವಾಗಿ ಕೊಟ್ಟಿದ್ದಾರೆ. ಅದು ಕಾನೂನುಬದ್ಧವಾಗಿ ಕೊಟ್ಟಿರೋದು.
ಸಾಕಷ್ಟು ಅವರ ಒಂದು ವ್ಯಾಪ್ತಿಯಲ್ಲಿ ಬರುವಂತಹ ಗ್ರಾಮಗಳಲ್ಲಿ ಅನೇಕ ಜನಪರ ಕೆಲಸಗಳನ್ನ ಮಾಡಿಕೊಂಡು ಜನರಿಗಾಗಿ ಅವರು ಕೆಲಸ ಮಾಡ್ತಿದ್ದಾರೆ. ಇಂಥವರನ್ನ ಎಲ್ಲ ನಮ್ಮ ಒಂದು ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಕೂಡ ನಾವು ಅವರಿಗೆ ಸುದ್ದಿನ ಮುಟ್ಟಿಸಿ ಅವರನ್ನ ನಾವು ಇವತ್ತು ಆಯ್ಕೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಅಹಿಂದಕ್ಕೆ ಒಂದು ಶಕ್ತಿ ಬರುತ್ತೆ. ಮತ್ತೆ ಇವತ್ತೇನ್ ಇವತ್ತು ನೋಡಿ, ನಮ್ಮ ಸಿ ಎಂ ಕೂಡ ಮೈಸೂರಿನವರೇ, ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಅವರಿಗೆ ಇಲ್ಲಿ ಏನೆಲ್ಲ ಮಾಡ್ತಾ ಇದ್ದಾರೆ ಅದಕ್ಕೆ ನಾವೆಲ್ಲ ಧ್ವನಿ ಕೊಡಬೇಕು ಅಂತೇಳಿ ನಾವು ಮಹಿಳೆಯಾಗಿ ಕೂಡ ಅವ್ರ ಕೈ ಜೋಡಿಸ್ತಾ ಯಾರು ಏನೇ ಮಾಡಿದ್ರು ಕೂಡ ಕರ್ನಾಟಕ ಜನತೆಗಳು ಶಾಂತಿಯಿಂದ ಇದ್ದಾರೆ. ಈ ಅಶಾಂತಿಯಿಂದ ಯಾರು ಅಂತಂದ್ರೆ ನಮ್ಮ ಸಾಹೇಬರು ಹೇಳ್ದಂಗೆ, ನಮ್ಮ ಸಾಹೇಬ್ರನ್ನ ಕಂಡ್ರೆ ಹೊಟ್ಟೆ ಉರಿ, ಹೊಟ್ಟೆ ಕಿಚ್ಚು ಹೇಳ್ತಾರಲ್ಲ, ಹಾಗೆ ಆಗಿ ಅವ್ರಿಗೆ ಇದ್ ಮಾಡ್ತಾರೆ. ನಮ್ಮ ಸಾಹೇಬ, ನಮ್ಮ ಮೈಸೂರಿನ ಸಾಹೇಬ ಬರೀ ನಗುಮುಖದಲ್ಲೇ ಅವ್ರಿಗೆ ಏನ್ ಕೊಡ್ಬೇಕು ಅವ್ರಿಗೆ ಕೊಟ್ಟೆ ಕೊಡ್ತಾರೆ ಅಂತ ಹೇಳಿ, ಸತ್ಯಮೇವ ಜಯತೆ ಅಂತ ಹೇಳಿ ನಮ್ಮ ಸುಭಿಕ್ಷವಾದ ನಮ್ಮ ಸಿದ್ದರಾಮಯ್ಯ ಸಾಹೇಬರ ಆಡಳಿತ.
ವರ್ಗಗಳ ಒಕ್ಕೂಟದ.
ಪರವಾಗಿ ಮೈಸೂರು ಜಿಲ್ಲೆಯಲ್ಲಿ ಇವತ್ತು ಕರ್ನಾಟಕ ರಾಜ್ಯ ಅಹಿಂದ ಒಕ್ಕೂಟದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶಿವಣ್ಣನವರು, ಕೆಂಪಣ್ಣನವರು, ನಮ್ಮ ಸಂಘಟನಾ ಕಾರ್ಯದರ್ಶಿಗಳಾದಂಥ ಕೃಷ್ಣಪ್ಪನವರು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲರ ಮುಖಂಡರ ನೇತೃತ್ವದಲ್ಲಿ ಮೈಸೂರು ಜಿಲ್ಲೆಯ ಅಹಿಂದ ಅಧ್ಯಕ್ಷರನ್ನಾಗಿ ಅಧಿಕೃತವಾಗಿ ಘೋಷಣೆಯನ್ನು ಮಾಡಿ ಅವರಿಗೆ ನೇಮಕಾತಿ ಪತ್ರವನ್ನು ಸಹ ಈ ಒಂದು ಸಭೆಯಲ್ಲಿ ವಿತರಿಸಲಾಗಿದೆ. ಇಲ್ಲಿಂದ ಮುಂದಕ್ಕೆ ಸನ್ಮಾನ್ಯ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಸ್ವಾಮೇಗೌಡರು ಎಲ್ಲ ತಾಲೂಕುಗಳಲ್ಲಿ ಸಂಚಾರ ಮಾಡಿ, ಮೈಸೂರು ನಗರದಲ್ಲಿ ಸಂಚಾರ ಮಾಡಿ, ಅಹಿಂದಕ್ಕೆ ಸಂಬಂಧಪಟ್ಟ ಎಲ್ಲ ವರ್ಗಗಳ ಮುಖಂಡರುಗಳನ್ನು ಒಂದೇ ಜಾತಿಗೆ ಸೀಮಿತವಾಗಿ ಇಡದೆ.
ಮಟ್ಟದಲ್ಲಿ ಅಧ್ಯಕ್ಷರುಗಳು ಮಾಡ್ಕೊಂಡು ಜಿಲ್ಲಾ ಸಮಿತಿ ರಚನೆ ಮಾಡ್ಕೊಂಡು ಮುಂದಿನ ದಿನಗಳಲ್ಲಿ ನಾವು ಅಹಿಂದ ಸಂಘಟನೆ ಮಾಡಿ ಮೈಸೂರು ಜಿಲ್ಲೆ ಭಾಗದಲ್ಲಿ ನಾವು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಬೆನ್ನೆಲುಬಾಗಿ ನಿಲ್ತೀವಿ ಅಂತ ಹೇಳೋಕ್ಕೆ ಇಷ್ಟ. ಹೌದು, ಅಹಿಂದ ಅಂದರೆ ಪಕ್ಷಾತೀತವಾಗಿ ಒಂದೇ ಜಾತಿಗೆ ಸೀಮಿತವಾದಂಥದ್ದಲ್ಲ ಅಹಿಂದ ಅಂದರೆ. ಅಹಿಂದ ಅಂದರೆ ಅಲ್ಪಸಂಖ್ಯಾತರ, ಹಿಂದುಳಿದ ವರ್ಗದವರ, ದಲಿತರ, ಶೋಷಿತ ಒಳಗಾದವ್ರನ್ನ ಬೆನ್ನಾಗಿ ನಿಲ್ಲಂಥದ್ದೇ ಒಂದು ಸಂಘಟನೆ ಅಂತ ಮಾಡಿರೋದು ಅಹಿಂದ. ಯಾವುದೇ ರಾಜಕೀಯ ಪ್ರೇರಿತವಾಗಿ ಅಹಿಂದ ಮಾಡಿಲ್ಲ, ಇದು ಸಂಘಟನೆಯಾಗಿ ಅಹಿಂದ ಮಾಡಿರೋದು. ಇದೇ ರೀತಿ ನಾವು ಸಂಘಟನೆ ಮಾಡ್ಕೊಂಡು ಮುಂದಿನ ದಿನಗಳಲ್ಲಿ ಯಾರು ಹಿಂದುಳಿದ ವರ್ಗದವ್ರಿಗಿರ್ಬೋದು, ಶೋಷಿತ ಒಳಗಾದವ್ರಿಗಿರ್ಬೋದು. ಈಗ ಮೊನ್ನೆ ಅಸೆಂಬ್ಲಿಯಲ್ಲಿ ಮಾತಾಡ್ಬೇಕಾದ್ರೆ ನರೇಂದ್ರ ಸ್ವಾಮಿ ಅವರು ಒಂದು ಮಾತು ಹೇಳಿದ್ರು, ಏನು ಬರೀ ದಲಿತ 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 ಅಂತ ಮೂರು ದಿನದಿಂದ ಮಾತಾಡ್ತಾ ಇದ್ದೀರಾ, ನಾವು ಮನುಷ್ಯ, ನಮಗೂ ಒಂದು ಮರ್ಯಾದೆ ಕೊಡಿ, ನಮಗೂ ಒಂದು ಇದು ಕೊಡಿ ಅಂತ ಹೇಳ್ಬೇಕಾದ್ರೆ ಅವ್ರ ನೋವು ಎಷ್ಟೇ ಇದೆ ಅಂತ.
ಪದಾಧಿಕಾರಿಗಳು, ರಾಜ್ಯಾಧ್ಯಕ್ಷರು, ರಾಜ್ಯ ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ನೂತನವಾಗಿ ಆಯ್ಕೆಯಾಗಿರುವಂಥ ನನ್ನ ಸ್ನೇಹಿತರಾದ ಸ್ವಾಮಿಗೌಡರು ಅವ್ರನ್ನ ಜಿಲ್ಲಾಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ಹಾಗೂ ಉಪಾಧ್ಯಕ್ಷರಾಗಿ ನಮ್ಮ ಸ್ನೇಹಿತರಾದ ಮತ್ತೊಬ್ಬರು ಹಾಗೂ ಸಿದ್ದಾಕರ್ನ ನೇಮಕ ಮಾಡಿದ್ದಾರೆ. ಅದ್ರ ಜೊತೆಗೆ ಪ್ರಚಾರ ಸಮಿತಿಯಾಗಿ ಇನ್ನೊಬ್ಬರು ಸ್ನೇಹಿತರಾದಂಥ ಸೋದರ ಹಾಗೂ ವಿನೋದ್ ನಾಯ್ಕನ ಆಯ್ಕೆ ಮಾಡಿದ್ದಾರೆ. ಇನ್ನು ಪದಾಧಿಕಾರಿಗಳನ್ನ ಕೆಲವನ್ನ ಆಯ್ಕೆ ಮಾಡಬೇಕು ಅಂತ ಹೇಳ್ಕೊಂಡಿದ್ದಾರೆ. ಇನ್ನೂ ಒಂದು ಐದರಿಂದ ಆರು ತಾಲೂಕು ಬಾಕಿ ಇದೆಯಂತೆ.